ಹಾಂ, ಇಲ್ಲಿ ನೋಡು, ಕೈ ಮುಗಿ, ಕೈ ಮುಗಿ ಜೇಜಿಗೆ. ಕ್ಲೀನಾಗಿ ಎರಡು ಕೈ ಮುಗಿ. ಬಟ್ಟೆ ಇಟ್ಕೊಂಡಿದ್ಯಾ? ಈ ಕಡೆ ತಿರುಗು.
ಡ್ಯಾನ್ಸ್ ಮಾಡು, ಒಂದು ಸ್ಟೆಪ್ ಹಾಕು ಬ್ಯಾಂಗ್.
ಅಲ್ಲಿ ಫಸ್ಟ್ ಕೈ ಮುಗಿ, ಕೈ ಮುಗಿ ಅಂದ್ರೆ ಬ್ಯಾಂಗಲ್ ಬಂಗಾರಿ ಅಂತೀಯಲ್ಲ.
ಹೂವು ನೋಡಿ, ಎಲ್ಲ ಕಿತ್ಕೊಂಬಂದಲ್ಲ.
ಹಾಂ.
ಎಷ್ಟು ಪಳಪಳ ಅಂತ.
ಕ್ಲೀನಾಗಿ ಕೈ ಮುಗಿ ಬೇಡ್ಕ. ಬಟ್ಟೆ ಸಾಕು, ಅಲ್ಲಿ ಇಟ್ಕೊಂತೆ ಬಾ ಜೇಜಿ ಹತ್ರ. ಪಪ್ಪು, ಅಲ್ಲಿ ಜೇಜಿ ಹತ್ರ ಇಟ್ಕೊಂತೆ ಬಾ, ಬೇಗ ಬಾ, ಬೇಗ. ಹಾಂ, ಬಾ.
Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾವಿವತ್ತು ಮೈಲಾರಲಿಂಗೇಶ್ವರಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇದು ಸಂಡೇ ವ್ಲಾಗ್ ಆಗಿರುತ್ತೆ, ಖಂಡಿತ ಮಿಸ್ ಮಾಡಬೇಡಿ. ಕೊನೆವರೆಗೂ ವೀಡಿಯೋ ನೋಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ. ಆ್ಯಂಡ್ ಇದೇ ಫಸ್ಟ್ ಟೈಮ್ ನಾನು ಮೈಲಾರಲಿಂಗೇಶ್ವರಕ್ಕೆ ಹೋಗ್ತಾ ಇರೋದು. ಆ್ಯಂಡ್ ಮನೆಗೆಲ್ಲ ಪೂಜೆ ಆಯಿತು. ಪೂಜೆ ಆದಮೇಲೆ ಬುತ್ತಿ ಕೂಡ ಕಟ್ಕೊಂಡ್ವಿ, ಅಂದರೆ ಊಟ ಕೂಡ ಅಡುಗೆ ಕೂಡ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಇಲ್ಲಿ ಕೆಳಗಡೆ ಬಂದು ಗಾಡಿಗೆ ಪೂಜೆ ಮಾಡ್ತಾಯಿದ್ದೀನಿ. ಸೊ ತುಂಬಾ ಖುಷಿ ಆಯಿತು, ಗುಡ್ ವೈಬ್ಸ್ ಅಂತಲೇ ಹೇಳ್ಬೋದು. ಅದಾದಮೇಲೆ ಇಲ್ಲಿ ನನ್ನ ತಮ್ಮ ಕೂಡ ಪೂಜೆ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ದಾನೆ. ಸೊ ಇದು ನನ್ನ ಔಟ್ಫಿಟ್ ಬಂದು ಮೀಶೋದಲ್ಲಿ ಬೈ ಮಾಡಿರೋದು. ಸೊ ಇದ್ರ ಲಿಂಕ್ ಏನಾದರೂ ನಿಮಗೆ ಬೇಕು ಅಂದರೆ ಖಂಡಿತ ನೀವು ಕಮೆಂಟ್ ಮಾಡಿ, ನಾನು ಆ ಲಿಂಕ್ನ ಕಳಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿದೆ. ಆ್ಯಂಡ್ ನನಗೆ ಎಕ್ಸ್ಪೆಷಲಿ ಬ್ಲೌಸ್ ಇಷ್ಟ ಆಯಿತು, ಒಂದೊಳ್ಳೆ ಯೂನಿಕ್ ಡಿಸೈನ್ ಆಗಿದೆ. ಆ್ಯಂಡ್ ಸ್ಯಾರಿ ವಿಷಯಕ್ಕೆ ಬಂದರೆ ಸ್ಯಾರಿ ಕೂಡ ತುಂಬ ಚೆನ್ನಾಗಿದೆ, ಸ್ಮೂತ್ ಕಾಟನ್ ಮತ್ತು ವೈಟ್ ಥ್ರೆಡ್ ವರ್ಕ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಹತ್ರದಿಂದ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ನಾನು ಲಾಸ್ಟ್ ಟೈಮ್ ಮಂತ್ರಾಲಯಕ್ಕೆ ಹೋದಾಗ ಸೊ ಇದೇ ಕಾಂಬಿನೇಷನಲ್ಲಿ ಸ್ಯಾರಿ ವೇರ್ ಮಾಡಿದ್ದೆ. ಸೊ ಅದು ಬ್ಲೌಸ್ ಡಿಸೈನ್ ಬೇರೆ ಆ್ಯಂಡ್ ಸ್ಯಾರಿ ಡಿಸೈನ್ ಬೇರೆ. ಅದು ಸ್ಯಾರಿ ಪ್ಲೈನಲ್ಲಿತ್ತು, ಬಟ್ ಒಂದೇ ಕಲರ್ ಕಾಂಬಿನೇಷನಲ್ಲಿ ತೊಗೊಂಡಿದ್ದೆ. ನನಗೆ ವೈಟು ಬ್ಲ್ಯಾಕ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅವಾಗವಾಗ ಜಾಸ್ತಿ ನಾನು ವೈಟು ಬ್ಲ್ಯಾಕು ವೇರ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಎಲ್ಲರೂ ಖುಷಿಯಾಗಿ ಒಂದು ಖುಷಿಯಿಂದನೇ ಹೊರಟ್ವಿ, ತುಂಬಾ ಖುಷಿ ಆಯಿತು. ಎಕ್ಸ್ಪೆಷಲಿ ನನಗೆ ಖುಷಿ ಆಯಿತು, ಯಾಕಂದರೆ ಫಸ್ಟ್ ಟೈಮ್ ನಾನು ಬಂದಿದ್ದು. ಆ್ಯಂಡ್ ಇಲ್ಲಿ ಕಾಪಿರೈಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮ್ಯೂಟ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾವು ರೀಚ್ ಆದ್ವಿ. ಮೈಲಾರಲಿಂಗೇಶ್ವರಕ್ಕೆ ಹೋಗೋಕ್ಕಿಂತ ಮುಂಚೆ ಎರಡು ದೇವಸ್ಥಾನ ನಾವು ದರ್ಶನ ಮಾಡಿದ್ವಿ. ಅದು ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿಗೆ ಹೋಗಲೇಬೇಕಂತೆ. ಸೊ ಅದಾದಮೇಲೆ ಬಂದ್ವಿ. ಇಲ್ಲಿ ಒಬ್ಬರು ಕೈ ನೋಡಿಬಿಟ್ಟು ಏನೋ ಹೇಳ್ತಾಯಿದ್ರು. ಸೊ ಏನು ಹೇಳಿದರು ಅಂತ ನೀವು ಒಂದು ಸ್ವಲ್ಪ ಕೇಳಿ.
ಸದ್ದು ತಗೋ, ಮೈಲಾರಲಿಂಗನ ಭಂಡಾರ ತಗ, ನಿನ್ನ ಮಂತ್ಯಾನ ಬಂಗಾರ ಆಗಲಿ. ಲಕ್ಷ್ಮೀ ದೇವಿ ಅಂತ ಮಕ್ಕಳು ಕೊಟ್ಟನ, ಆ ಮಕ್ಕಳಿಗೆ ಒಳ್ಳೆ ದಾರಿಗೆ ಹಚ್ಬೇಕು, ಓದೋ ಸ್ಥಾನಮಾನ ಒಳಗೆ ಸ್ಥಾನ ಕೊಡ್ಬೇಕು. ಇನ್ನು ಆ ಮಕ್ಕಳಿಗೆ ಒಳ್ಳೊಳ್ಳೆ ದಾರಿಗೆ ಹಚ್ಚಿ ಒಳ್ಳೆ ಮಂತನ ಕೊಟ್ಟು ಕಲ್ಯಾಣಕಾರಿ ನಡೆಸಿ ನಿನ್ನ ಮನೆ ಒಳಗೆ ಬೆಳಕಾಗಿ ಕೊಡಲಿ. ಏನವ ಇವತ್ತು ದೇವ್ರಂದ್ರ ದೇವ್ರಲ್ಲ, ನಿನ್ನ ಪತಿ ದೇವ್ರ ದೇವ್ರು. ಇವತ್ತು ಹೆಣ್ಣ ದೇವ್ರ ಮನೆ ಒಳಗೆ ಒಂದು ದೇವ್ರ ಐತೆ, ಹೌದಲ್ಲ ಮಗಳ? ಹೆಣ್ಣು ದೇವ್ರ ನಂಬಿಕೆ ಹೆಂಗೆ ಹೊಂಟಿ ನಿನ್ನ ಮನೆ ಒಳಗೆ ಸುಖ ಆಗೈತಿ. ಇವತ್ತು ಮೈಲಾರ ಸ್ವಾಮಿ ಅಂದು ಗುಡ್ಡ ಐತಿ, ಈ ಭಂಡಾರಂದ ನಿನ್ನ ಬಂಗಾರನ ಆಕತಿ. ನೀನು ಅನ್ಕಂದ ಕೆಲಸ ಇದೆ ತಿಂಗಳು ತುಂಬ ಒಳಗೆ ನಿನ್ನಂತೆ ನೆನ್ನೆಡ್ಸ್ಕೊಳ್ಳಿ. ನಾಳೆ ಕಡೆ ಶ್ರಾವಣ, ಇವತ್ತು ಒಂದೇ.
ಓಕೆ ಗೈಸ್, ಫಸ್ಟ್ನೇ ಟೆಂಪಲ್ಗೆ ಹೋಗಿ ಬಂದ್ವಿ. ಸೊ ಇದು ಮೈಲಾರಲಿಂಗೇಶ್ವರಕ್ಕೆ ಹೋಗೋಕ್ಕಿಂತ ಮುಂಚೆ ಎರಡು ದೇವಸ್ಥಾನಕ್ಕೆ ಹೋಗಿ ಬಂದೆ, ಆಮೇಲೆ ಮೈಲಾರಲಿಂಗೇಶ್ವರಕ್ಕೆ ಹೋಗುವಂಥದ್ದಂತೆ. ಸೊ ಫಸ್ಟ್ನೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ಮುಗಿಸ್ಕೊಂಡ್ಬಂದ್ವಿ. ಅದಾದಮೇಲೆ ಈಗ ಎರಡನೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಆ್ಯಂಡ್ ಹೊಟ್ಟೆ ಕೂಡ ಸಿಕ್ಕಾಪಟ್ಟೆ ಹಸ್ತಿತ್ತು, ಬೆಳಗ್ಗೆ ತಿಂದಿದ್ದು. ಸರಿ, ಈ ಸೆಕೆಂಡ್ನೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ದರ್ಶನ ಮುಗಿಸ್ಕೊಂಡು ಆಮೇಲೆ ಊಟ ಮಾಡಿ ಮತ್ತೆ ಮೈಲಾರಲಿಂಗೇಶ್ವರಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಈಗ ನಾವು ಬಂದಿರೋದು ಸೆಕೆಂಡ್ನೇ ದೇವಸ್ಥಾನಕ್ಕೆ. ಇದು ಹೆಣ್ಣು ದೇವರು, ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲರೂ ಕೂತ್ಕೊಂಡು ಒಂದು ಸೆಲ್ಫಿ ತೊಗೊಂಡ್ವಿ, ಹಾಗೆ ವಿಡಿಯೋ ಮಾಡ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಿತ್ತಲ್ಲ, ಸೊ ಸರಿ ಅಂದ್ಕೊಂಡು ಫಸ್ಟ್ ಊಟ ಮಾಡಿಕೊಂಡು ಆಮೇಲೆ ಹೊರಡೋಣ ಮೈಲಾರಲಿಂಗೇಶ್ವರಿಗೆ ಅಂದ್ಕೊಂಡು ಆಲೇ 4:30 5 ಗಂಟೆ ಆಗಿತ್ತು ನಾವು ಊಟ ಮಾಡುವಾಗ. ಆ್ಯಂಡ್ ಇದೆಲ್ಲ ನಾನೇ ಪ್ರಿಪೇರ್ ಮಾಡಿದ್ದು, ಚಪಾತಿ ಒಂದು ಬಿಟ್ಟು. ಚಪಾತಿನ ನಾವು ರೆಡಿ ಚಪಾತಿ ತೊಗೊಂಬಂದ್ವಿ.
ಆ್ಯಂಡ್ ಮನೆಯಲ್ಲೇ ನಾನು ಚಟ್ನಿ ಪುಡಿ, ಹಾಗೆ ಪಲ್ಯ, ಎಣ್ಗಾಯಿ ಪಲ್ಯ, ಮತ್ತು ಇನ್ನೇನು ಇದೆಲ್ಲ ಮಿರ್ಚಿ ಇದೆಲ್ಲ ರೆಡಿ ಮಾಡ್ಕೊಂಡ್ವಿ. ಆ್ಯಂಡ್ ಚಪಾತಿನ ರೆಡಿ ಚಪಾತಿ ತೊಗೊಂಬಂದಿದ್ವಿ. ತುಂಬ ಚೆನ್ನಾಗಿತ್ತು ಲಂಚು. ಅದು ಊಟ ಮುಗಿಸ್ಕೊಂಡು ಆಮೇಲೆ ನಾವು ಮೈಲಾರಲಿಂಗೇಶ್ವರಕ್ಕೆ ಹೊರಟ್ವಿ. ಸೊ ಅಲ್ಲಿ ಹೋಗ್ತಾ ಆನ್ the ವೇನೇ ಇಲ್ಲಿ ಇದು ಸಿಕ್ತು. ತುಂಬ ಚೆನ್ನಾಗಿತ್ತು. ಅಲ್ಲಿ ಎಲ್ಲೆಲ್ಲ ನಿಲ್ಲಿಸ್ಬಿಟ್ಟು ವೀಡಿಯೋಸು ಮತ್ತು ಫೋಟೋಸ್ ಎಲ್ಲ ತಕ್ಕೊಂಡು, ಅಲ್ಲಿ ಕೆಳಗಡೆ ಈ ಥರ ಪಕ್ಷಿಗಳಿರ್ತವೆ. ಸೊ ಎಲ್ಲ ಹೊರಗಡೆ ಬಂದು ಆಟ ಆಡ್ತಾಯಿದ್ವು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಂಡ್ ಫೈನಲಿ ಮೈಲಾರಲಿಂಗೇಶ್ವರಕ್ಕೆ ಬಂದ್ವಿ. ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಇದು ಮೈಲಾರಲಿಂಗೇಶ್ವರ ಪಾದಿಕೆ ಅಂತಂದರೆ ಚಪ್ಪಲಿ, ಸ್ಲಿಪ್ಪರು. ಅದನ್ನು ಅದೆಷ್ಟು ದೊಡ್ಡದಾಗಿತ್ತು, ಅದಕ್ಕೆ ಪೂಜೆ ಮಾಡ್ತಾಯಿದ್ರು. ಸೊ ಒಳಗಡೆ ಫೈನಲಿ ಬಂದ್ವಿ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಅದಾದಮೇಲೆ ಈ ಕಡೆ ಬಂದ್ವಿ. ಇದು ಮೈಲಾರಲಿಂಗೇಶ್ವರ ಅವ್ರ ಹೆಂಡ್ತಿ ಅಂತೆ. ಸೊ ಎಲ್ಲ ಮುಗಿಸ್ಕೊಂಡು, ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ದರ್ಶನ. ನನಗಂತೂ ತುಂಬಾ ಖುಷಿ ಆಯಿತು. ಗುಡ್ ವೈಬ್ಸ್ ಅಂತಲೇ ಹೇಳ್ಬೋದು. ನೀವು ಯಾರಾದರೂ ಮೈಲಾರಲಿಂಗೇಶ್ವರಕ್ಕೆ ಹೋಗಿದ್ದೀರಾ ಅನ್ನೋದಾದರೆ ಕಮೆಂಟ್ ಮಾಡಿ.
ಆರ ಎಲ್ಲಿ ಕೊಟ್ರು?
ಅದು ಇದ್ರಾಗ ಹಾಕ್ಬಿಡು.
ಭರತ?
ಅದನ್ನ ಹಾಕುವಂತ ದಿವ್ಯಾ, ಇದು ಕವರಾಗ ಹಾಕ್ತೀವಿ.
ಎಲ್ಲಿ ಕೊಟ್ರು ಭರತ? ಎಲ್ಲಿ ಕೊಟ್ರು?
ಅಣ್ಣ, ಹಾಕಣ ಈ ಕವರಿಗೆ. ಎಲ್ಲ ಹೊಡಿಯೋಣ.
ಲಿಕ್ಕಿ ಲಿಕ್ಕಿ ಲಿಕ್ಕಿ. ಪೂಜೆ ಎಲ್ಲ ಆಯ್ತು ಫೈನಲಿ. ಈಗ ಮನೆಗೆ ಹೊರಡುವುದು. ದರ್ಶನ ಹೆಂಗಿತ್ತು? ಫಸ್ಟ್ ಟೈಮ್ ಇವ್ರ ಮಂದಿರಿಗೆ ಬಂದಿರೋದು ಗೈಸ್. ಅಪ್ಪ, ಅವ್ರಿಗೆ ನೋವಾಗಲ್ಲ. ಬಾಂಬೆ ಬಿಚ್ಚಬೇಕಾ?
ಆ್ಯಂಡ್ ಪೂಜೆ ಎಲ್ಲ ಆಯಿತು. ಬರೋ ಅಷ್ಟರಲ್ಲಿ ಲೇಟ್ ಆಯಿತು. ಸೊ ಚೆನ್ನಾಗಿ ನಿದ್ದೆ ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ಊಟದ ಟೈಮ್ ಆಗಿತ್ತು. ಆಲೇ 9:30 10 ಗಂಟೆ ಆಗಿತ್ತು. ಸರಿ, ಇಲ್ಲೇ ಆನ್ the way ಹೋಗ್ತಾ ನಮಗೊಂದು ಡಾಬಾ ಸಿಕ್ತು. ಅಲ್ಲೇ ಇಲ್ಲಿ ಗೀ ರೈಸ್ ತೊಗೊಂಡು ಊಟ ಮಾಡಿಕೊಂಡ್ರು. ನಾನೇನು ಊಟ ಮಾಡಲಿಲ್ಲ. ಅದಾದಮೇಲೆ ನಾನು ಮಂಡಕ್ಕಿ ಇತ್ತಲ್ವ, ಮಂಡಕ್ಕಿ ತಿನ್ಕೊಂಡೆ. ಸೊ ಇವ್ರು ಬರ್ತಾ ಎಲ್ಲ ಸಾಂಗ್ ಹೇಳ್ಕೊಂಡು ಚೆನ್ನಾಗಿ ಬಂದ್ವಿ. ಸೊ ಯಾವ ಸಾಂಗು ಅಂತ ನೀವು ಒಂದು ಸ್ವಲ್ಪ ಕೇಳಿ. ನಮಗಂತೂ ಫೇವ್ರೆಟ್ ಸಾಂಗ್ ಅಂತಲೇ ಹೇಳ್ಬೋದು ಇದು.
ಮತ್ತೆಲ್ಲ ಸಿಗದವಳೆ ನನ್ನೊಳಗೆ ಹಾಳಾಗಿ. ಈಗ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ. ಹಾಯ್ ಮಾಡ. ಒಲವಾದರೆ ಒಲದೊಲಿದು ಬಾರದೆ ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ಜನ್ಮಕ್ಕೂ.
ಏ ಅವು ಭಾರಿ ಹೀರೋ ಅಲ್ಲ.
ಬರೇ ಮಧ್ಯೆ ಬರೋದಲ್ಲ.
ಸ್ಟಾರ್ಟ್.
ಸಂಪಿಗೆ ಸವಿದ
ಜೀವನದಿ
ಮಲ್ಲಿಗೆ ಮಂದಾರ ಮಾಯೆ
ಪ್ರಣಯಾರ ಲೋಕದ ಸುಖವೆಲ್ಲ, ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ, ಇರುವಂತ ನೂರು
ಇರುವಂತ
ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರಲೆ ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು.